Marvella Infrastructure and Housing Private Limited ರವರ ವತಿಯಿಂದ ಅಭಿವೃದ್ಧಿ ಹೊಂದಿರುವ ಬಡಾವಣೆಯಲ್ಲಿ ಸೈಟ್ ನಿಮ್ಮದಾಗಿಸಿಕೊಳ್ಳುವ ಸುವರ್ಣ ಅವಕಾಶ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ನಗರಕ್ಕೆ ಹೊಂದಿಕೊಂಡಿರುವ ಎಪಿಎಂಸಿ ಮಾರುಕಟ್ಟೆಯಿಂದ ಊಲವಾಡಿ ರಸ್ತೆಯ ಶೌರ್ಯ ಶಾಲೆಯ ಪಕ್ಕದಲ್ಲಿ ಕೇಂದ್ರೀಕೃತಗೊಂಡಿದ್ದು, ಡಿಸಿ ಕನ್ವೆನ್ಷನ್ ಹಾಗೂ ನಗರ ಮತ್ತು ಗ್ರಾಮಾಂತರ ಯೋಜನೆ ಇಲಾಖೆಯಿಂದ ಅನುಮೋದಿತಗೊಂಡಿದ್ದು, ಪ್ರತಿ ನಿವೇಶನವು ಈ ಖಾತೆ ಹೊಂದಿರುತ್ತದೆ. ನಮ್ಮಲ್ಲಿ ನಲವತ್ತು ಐವತ್ತು, ನಲವತ್ತು ಅರವತ್ತು, ಮೂವತ್ತು ಐವತ್ತು, ಮೂವತ್ತು ನಲವತ್ತು ಅಳತೆಗಳು ಹೊಂದಿರುತ್ತದೆ. ಹಾಗೂ ಪ್ರತಿಯೊಂದು ಸೈಟ್ಗಳಿಗೂ ಬ್ಲಾಕ್ ಟಾಪ್ ರೋಡ್ಸ್, ನಲವತ್ತು ಫೀಟ್, ಮೂವತ್ತು ಫೀಟ್ ಸೈಟ್ ಸೈಜ್ ಸೈಟುಗಳು, ಮಳೆ ನೀರು ಹರಿಯುವ ಚರಂಡಿ, ಒಳಚರಂಡಿ ವ್ಯವಸ್ಥೆ, ಉತ್ತಮ ನೀರಿನ ಸೌಲಭ್ಯ, ಬೀದಿ ದೀಪಗಳು, ಉದ್ಯಾನವನ, overhead water tank, children play area, green park, club house, swimming pool, indoor ಮತ್ತು ಔಟ್ಡೋರ್ ಗೇಮ್ಸ್, ಇಪ್ಪತ್ನಾಲ್ಕು ಗಂಟೆ ಸೆಕ್ಯೂರಿಟಿ ವ್ಯವಸ್ಥೆ, ಸಿಸಿಟಿವಿ ವ್ಯವಸ್ಥೆ, ಸೇವೇಜ್ ಟ್ರೀಟ್ಮೆಂಟ್ ಪ್ಲಾಂಟ್, ಅಲಂಕಾರಿಕ ಗಿಡಗಳು ಉಳ್ಳ ಸೈಟುಗಳ ಮಾರಾಟ ಆರಂಭವಾಗಿದ್ದು, ಈಗಲೇ ಸೈಟ್ ಖರೀದಿಸಿ ಮಾಡಲು ಸಂಪರ್ಕಿಸಿ ಜಗದೀಶ್, ಮೊಬೈಲ್ ಸಂಖ್ಯೆ ಒಂಬತ್ತು ಎಂಟು ನಾಲ್ಕು ಐದು ಎರಡು ಒಂದು ಒಂಬತ್ತು ಎರಡು ಐದು ಒಂಬತ್ತು, ಮಂಜು ಹೂಳವಾಡಿ ಒಂಬತ್ತು ಒಂದು ಆರು ನಾಲ್ಕು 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 ಎಂಟು ಏಳು ಆರು ಎರಡು, ಶ್ರೀನಿವಾಸ ಒಂಬತ್ತು ನಾಲ್ಕು ನಾಲ್ಕು ಎಂಟು.
ಹಳ್ಳಿ ಡೇರಿ ಅಧ್ಯಕ್ಷ, ಉಪಾಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆ. ಅಧ್ಯಕ್ಷರಾಗಿ ಡಿಬಿ ಶ್ರೀನಿವಾಸಪ್ಪ, ಉಪಾಧ್ಯಕ್ಷರಾಗಿ ತಲಾರಿ ರಾಮಪ್ಪ ಆಯ್ಕೆ. ಚಿಂತಾಮಣಿ ತಾಲೂಕಿನ ಚಿನ್ನಸಂದ್ರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸಿ ದೊಡ್ಡಹಳ್ಳಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ನಿರ್ದೇಶಕರ ಸ್ಥಾನಗಳಿಗೆ ಇತ್ತೀಚೆಗೆ ಚುನಾವಣೆ ನಡೆದಿದ್ದು, ಇಂದು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆ ನಡೆಯಿತು. ಅಧ್ಯಕ್ಷರ ಸ್ಥಾನಕ್ಕೆ ಡಿಬಿ ಶ್ರೀನಿವಾಸಪ್ಪ ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ರಾಮಪ್ಪ ನಾಮಪತ್ರ ಸಲ್ಲಿಸಿದ್ದರು. ಇನ್ನು ಬೇರೆ ಯಾರೂ ನಾಮಪತ್ರ ಸಲ್ಲಿಸದೇ ಇರುವ ಕಾರಣ ಅಧ್ಯಕ್ಷರಾಗಿ ಡಿಬಿ ಶ್ರೀನಿವಾಸಪ್ಪ ಮತ್ತು ಉಪಾಧ್ಯಕ್ಷರಾಗಿ ತಲಾರಿ ರಾಮಪ್ಪರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾ ಅಧಿಕಾರಿ ನರಸಿಂಹಪ್ಪ ಘೋಷಣೆ ಮಾಡಿದರು. ಈ ಸಂದರ್ಭದಲ್ಲಿ ಕಾರ್ಯದರ್ಶಿ ಲಕ್ಷ್ಮೀನಾರಾಯಣಗೌಡ, ಸಹಾಯ ಚುನಾವಣಾ ಅಧಿಕಾರಿ ಎನ್ವಿ ಈಶ್ವರಪ್ಪ, ನಿರ್ದೇಶಕರಾದ ಗೋಪಾಲಕೃಷ್ಣ, ಶ್ರೀರಾಮ, ಪ್ರಭಾಕರ್, ಆನಂದ, ನರಸಿಂಹಪ್ಪ, ಅಂಜಮ್ಮ, ಗೋಪಾಲರೆಡ್ಡಿ, ವೆಂಕಟರೆಡ್ಡಿ, ನಾರಾಯಣಸ್ವಾಮಿ, ಯಶೋಧ, ಈರಮ್ಮ, ಹಾಲು ಪರೀಕ್ಷಕ ಆಂಜನಪ್ಪ ಸೇರಿದಂತೆ ಗ್ರಾಮಸ್ಥರು ಭಾಗವಹಿಸಿದ್ದರು.
ಗುಣಮಟ್ಟ.
ಆ ಥರ ಬೆಳೆಸ್ಕೊಂಡು ಹೋಗಿದ್ವಿ. ಮುಂದಿನ ಸಲನೂ ಬೆಳೆಸ್ಕೊಂಡು ಹೋಗ್ತೀವಿ. ಈ ಒಂದು ಈ ಗ್ರಾಮದ ನನ್ನನ್ನು ಇಪ್ಪತ್ತು ವರ್ಷ ಅಧ್ಯಕ್ಷನಾಗಿ ಇರಲು ಈ ಗ್ರಾಮದ ಮುಖಂಡರು, ಜನತೆ ಮತ್ತು ಉತ್ಪಾದಕರು, ಮುಖ್ಯವಾಗಿ ಉತ್ಪಾದಕರು ಎಲ್ಲರಿಗೂ ನಾನಿವತ್ತು ನನ್ನ ಧನ್ಯವಾದಗಳನ್ನು ಅರ್ಪಿಸ್ತೀನಿ.
ಟೋಟಲ್ ಎಷ್ಟು ಜನ ಇರ್ತಾರೆ?
ಈ ದಿನ ನಮ್ಮ ಗ್ರಾಮದಲ್ಲಿ ಒಂದು ಸಂಭ್ರಮದ ಚುನಾವಣೆ ಅಂತ ಹೇಳ್ತೀನಿ ನಾನು. ಕಾರಣ ಏನಂದರೆ, ಇದುವರೆಗೂ ಚುನಾವಣೆ ಇಲ್ಲದೇ ಸ್ಥಾಪನೆ ಆದಾಗಿನಿಂದ ಇಲ್ಲಿ ಯಾವುದೇ ಚುನಾವಣೆ ನಡೆಸದೆ ಎಲ್ಲರೂ ಅವರಿಗೆ ಅವಿರೋಧವಾಗಿ ಆಯ್ಕೆಯಾಗಿ ಈ ಒಂದು ಸಂಘವನ್ನು ನಮ್ಮ ಹಿಂದಿನ ಆಡಳಿತ ಮಂಡಳಿಗಳು ಯಾರೇ ಬರಲಿ ಬಂದಿರಲಿ, ಆಡಳಿತ ಮಂಡಳಿಗಳು ಮತ್ತು ನಮ್ಮ ಸಿಬ್ಬಂದಿ ವರ್ಗ ಎಲ್ಲರೂ ಕೆಲವು ಸಮಸ್ಯೆಗಳಲ್ಲಿ ರಾಜಿ ಆಗದೆ ಯಾವುದೇ ಬಂದರೂ ನಾವು ಹಾಲು ಉತ್ಪಾದನೆಯಲ್ಲಿ ಗುಣಮಟ್ಟದಲ್ಲಿ ರಾಜಿ ಆಗದೆ ಈ ಒಂದು ಸಂಘವನ್ನು ಬೆಳೆಸ್ಕೊಂಡು ಬಂದಿದ್ದೀವಿ. ಈಗ ನಾನು ಹಿರಿಯ, ಈಗ ನನಗಿಂತ ಕಿರಿಯರು ಅಧ್ಯಕ್ಷರಾಗಿದ್ದಾರೆ. ಅವರು ಸಹ ಈ ಒಂದು ನಮ್ಮ ಏನು ನಮ್ಮ ನಡಾವಳಿ ನಡ್ಕೊಂಡು ಬಂದಿದ್ದೀವೋ ಆ ನಡೆ ನುಡಿ ಎರಡನ್ನು ನಿಭಾಯಿಸ್ಕೊಂಡು ಬರಬೇಕೆಂದು ಆಶಿಸ್ತೇನೆ. ಮತ್ತು ಉಪಾಧ್ಯಕ್ಷರಾಗಿ ನಮ್ಮ ರಾಮಪ್ಪ ಆಯ್ಕೆಯಾಗಿದ್ದಾರೆ. ಅವರು ನನ್ನ ಜೊತೆ ಸಮಕಾಲೀನರು. ಅವರು ಸಹ ಸುಮಾರು ವರ್ಷಗಳಿಂದ ಈ ಸಂಘದ ನಿರ್ದೇಶಕರಾಗಿ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ಒಂದು ಮಾತನ್ನು ಒಂದು ಮಾತನ್ನು ನಾನು ಹೆಮ್ಮೆಯಿಂದ ಹೇಳ್ತೀನಿ. ಕಾರಣ ಏನು ಅಂದರೆ, ಹದಿನಾಲ್ಕು ವರ್ಷ ಈ ಗ್ರಾಮದ ಹಾಲು ಉತ್ಪಾದಕರ ಹತ್ರ ನೂರು ಗ್ರಾಮ್ ಹಾಲನ್ನು ಪಡೆದಿರುವುದಿಲ್ಲ. ನಾವು ಪಡೆದೇನೆ ಹನ್ನೆರಡನೇ ವರ್ಷಕ್ಕೆ ಹನ್ನೆರಡು ಲಕ್ಷ ರೂಪಾಯಿ ಕಟ್ಟಡವನ್ನು ಕಟ್ಟಿ ಈ ಗ್ರಾಮಕ್ಕೆ ಅರ್ಪಣೆ ಮಾಡಿದ್ದೀವಿ. ಎಲ್ಲ ನಮ್ಮ ಸಿಬ್ಬಂದಿ ವರ್ಗ, ನಮ್ಮ ಆಡಳಿತ ಮಂಡಳಿ. ಆಮೇಲೆ ಹದಿನಾಲ್ಕು ವರ್ಷ ಆದಮೇಲೆ ನಾವು ನೂರು ಗ್ರಾಮ್ ಹಾಲು ತಗೊಳ್ತಾ ಇದ್ದೀವಿ. ಇಂಥ ಒಂದು ಸಂಘ ನನ್ನ ನಾನು ನನ್ನ ಬೆನ್ನು ತಟ್ಕೊಳಕ್ಕಾಗೋದಿಲ್ಲ. ಆದರೂ ಇಡೀ ರಾಜ್ಯದಲ್ಲೇ ಎಲ್ಲೂ ನೂರು ಗ್ರಾಮ್ ಹಾಲು ಹಿಡಿದೆ ಹಿಡಿಯದೆ ನಡೆಸಿರೋ ಸಂಘ ಅಂದರೆ ನಮ್ಮದು. ಆ ರೀತಿ ಈಗಿನ ಈ ಆಡಳಿತ ಮಂಡಳಿಯಲ್ಲಿ ನಾನೇ ಇದ್ದೀನಿ. ಆದರೂ ಅಧ್ಯಕ್ಷರು ಹೊಸದಾಗಿ ಹಾಕಿದ್ದಾರೆ. ಈ ಆಡಳಿತ ಮಂಡಳಿಯನ್ನು ಅದೇ ಥರ ನಡ್ಸ್ಕೊಂಡು ಬರ್ತೀವಿ. ಇದರಲ್ಲಿ ಯಾವುದೇ ಹಾಲು ಉತ್ಪಾದನೆಯಲ್ಲಿ ಮಾತ್ರ ರಾಜಿ ಇಲ್ಲ. ನಮ್ಮ ಸಿಬ್ಬಂದಿನೂ ಅಷ್ಟೇ, ನಮ್ಮ ನಿರ್ದೇಶಕರು ಅಷ್ಟೇ, ಎಲ್ಲರದ್ದು ಒಂದೇ ಮಾತು, ಒಂದೇ ನಡ್ ಇದ್ರ ಮೇಲೆ ಇಪ್ಪತ್ತು ವರ್ಷ ನಡ್ಕೊಂಡು ಬಂದಿದ್ದೀವಿ. ಮುಂದೆ ನಡ್ಸ್ಕೊಂಡು ಹೋಗ್ತೀವಿ. ನಾವು ಈ ಒಂದು ಈಗ ಪಕ್ಕದಲ್ಲಿ ಮಿಲ್ಕಿ ಮಿಷನ್ ಸ್ಟಾರ್ಟ್ ಮಾಡಿದ್ದೀವಿ. ಇನ್ನೂ ಒಂದು ನಮಗೆ ಒಂದು ಈಗಿನ ಇರತಕ್ಕಂಥ ನಿರ್ದೇಶಕರು ಒಂದು ಭರವಸೆ ಕೊಟ್ಟಿದ್ದರು. ಮುಂದೆ ನೋಡೋಣ, ಬಿ ಎಮ್ ಸಿ ಮಾಡಬೇಕು ಅಂತ ನಮ್ಮ ಎಲ್ಲ ಸಿಬ್ಬಂದಿ ವರ್ಗ, ನಮ್ಮ ಆಡಳಿತ ಮಂಡಳಿ ಭಾಳ ಆ- ಆತುರದಿಂದ ಇದ್ದಾರೆ. ಕಾರಣ ಏನು ಅಂದರೆ, ಈ ಹಾಲು ಬೇರೆ ಕಡೆ ಕಳಿಸೋದು ನಮಗೆ ಇಷ್ಟ ಇಲ್ಲ, ಇಲ್ಲೇ ಮಾಡಬೇಕು ಅಂತಿದ್ದಾರೆ.
ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಇಪ್ಪತ್ತೆಂಟು ಒಂದು ಇಪ್ಪತ್ತ್ನಾಲ್ಕರಂದು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆ ನಡೆಸಲಾಗಿ, ಅಧ್ಯಕ್ಷರಾಗಿ ಶ್ರೀನಿವಾಸಪ್ಪ, ಉಪಾಧ್ಯಕ್ಷರಾಗಿ ರಾಮಪ್ಪರವರು ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆಂದು ತಿಳಿಸುತ್ತೇನೆ.
ಯಾರನ್ನ ಬೇರೆಯವ್ರು ಹಾಕಿದ್ರಾ?
ಇಲ್ಲ, ಯಾವುದೇ ನಾಮಪತ್ರ ಸಲ್ಲಿಕೆ ಆಗಲಿಲ್ಲ.